ಯೂಟ್ಯೂಬರ್ ಸಮೀರ್ ವಿಚಾರಣೆ ಅಂತ್ಯ ಆಗಿದೆ. ಸುದೀರ್ಘವಾಗಿ ಒಂಬತ್ತು ಗಂಟೆಗಳ ಕಾಲ ನಿರಂತರವಾಗಿ ವಿಚಾರಣೆ ನಡೆಸಿದ್ರು ಎಸ್ಐಟಿ ಅಧಿಕಾರಿಗಳು. ಇದರ ಜೊತೆಗೆ ಮತ್ತೆ ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಬರಬೇಕು ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಎರಡನೇ ದಿನದ ವಿಚಾರಣೆ ಸುದೀರ್ಘ ಒಂಬತ್ತು ಗಂಟೆಗಳ ಕಾಲ ನಡೆದಂತಹ ವಿಚಾರಣೆ ಅಂತ್ಯ ಆಗಿದೆ ಇವತ್ತಿಗೆ. ಇನ್ನು ಮತ್ತೆ ಕರೆದಂತಹ ಸಂದರ್ಭದಲ್ಲಿ ಬರಬೇಕು ಅಂತ ತನಿಖಾಧಿಕಾರಿ ಸೂಚನೆ ಕೊಟ್ಟಿದ್ದಾರೆ ಸಮೀರ್ಗೆ. ಧರ್ಮಸ್ಥಳದ ಬಗ್ಗೆ ಎಐ ವಿಡಿಯೋ ಮೂಲಕವಾಗಿ ಅಪಪ್ರಚಾರವನ್ನ ಮಾಡಿದಂತಹ ಪ್ರಕರಣ, ಖಾಸಗಿ ವಾಹಿನಿ ವರದಿಗಾರನ ಮೇಲೆ ಹಲ್ಲೆ ಪ್ರಕರಣದ ವಿಚಾರಣೆ, ಇನ್ನು ಮೂರನೇದು ಅಕ್ರಮ ಗುಂಪು ಸೇರಿದ ವಿಚಾರ. ಈ ಮೂರು ಕೇಸ್ಗಳ ಬಗ್ಗೆ ನಡೆದಂತಹ ವಿಚಾರಣೆ ಅಂತ್ಯ ಆಗಿದೆ ಇವತ್ತಿನ ಮಟ್ಟಿಗೆ. ಆದರೆ ಇದನ್ನ ಹೊರತುಪಡಿಸಿದಂಗೆ ಮತ್ತೆ ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಬರಬೇಕು ಅಂತ ಸೂಚನೆ ಕೊಡಲಾಗಿದೆ. ಎಸ್ಐಟಿ ಅಧಿಕಾರಿಗಳ ಮುಂದೆ ಬಂದಂತಹ ಸಂದರ್ಭದಲ್ಲಿ ಒಂದಿಷ್ಟು ದಾಖಲೆ ಪ್ರಮಾಣ ಪತ್ರಗಳನ್ನ, ಫೈಲ್ಗಳನ್ನ ಹಿಡಿದುಕೊಂಡು ಬಂದಿದ್ದ ಸಮೀರ್ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗಿದ್ದ. ಒಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನ ಎಸ್ಐಟಿ ಅಧಿಕಾರಿಗಳು ಸಮೀರ್ ಮುಂದೆ ಇಟ್ಟಿದ್ರು. ಎಐ ವಿಡಿಯೋ ಮಾಡಿದ್ಯಲ್ಲಿ, ಇದರ ಹಿಂದೆ ಯಾರಾದರೂ ಹೇಳಿಕೊಟ್ಟಿದ್ರ, ದಾಖಲೆಗಳು ಏನಿದೆ, ಯಾವ ಪುರಾವೆಗಳಿದ್ದಾವೆ ಅನ್ನುವಂಥ ಅನೇಕ ಪ್ರಶ್ನೆಗಳನ್ನು ಇಡಲಾಗಿತ್ತು. ಈ ಸಂಬಂಧಪಟ್ಟಂಗೆ ತಡಬಡಾಯಿಸಿ ಒಂದಿಷ್ಟು ಉತ್ತರಗಳನ್ನ ಸಮೀರ್ ಕೊಟ್ಟಿದ್ದು ಮೊದಲ ದಿನದ ವಿಚಾರಣೆ ಸಂದರ್ಭದಲ್ಲಿ. ಅದಾದ ಮೇಲೆ ಮತ್ತೆ ವಿಚಾರಣೆಗೆ ಬರುವಂತೆ ಮೊದಲ ದಿನದ ನಂತರದಲ್ಲಿ ಸೂಚನೆ ಕೊಡಲಾಗಿತ್ತು. ಈಗ ಎರಡನೇ ದಿನದ ವಿಚಾರಣೆ ಅಂತ್ಯ ಆಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಎರಡನೇ ದಿನದ ಸಮೀರ್ ವಿಚಾರಣೆ ಅಂತ್ಯ ಆಗಿರುವಂತದ್ದು. ಮೊದಲ ದಿನದ ವಿಚಾರಣೆಯ ಸಂದರ್ಭದಲ್ಲಿನೇ ಒಂದಿಷ್ಟು ಪ್ರಬಲ ಪ್ರಶ್ನೆಗಳನ್ನ ಎಸ್ I T ಅಧಿಕಾರಿಗಳು ಈತನ ಮುಂದೆ ಇಟ್ಟಿದ್ರು. ಯೂಟ್ಯೂಬ್ ಅಲ್ಲಿ ಹರಿಬಿಟ್ಟಂತ ವಿಡಿಯೋ ಮಾಡೋಕೆ ಕಾರಣ ಏನು, ಅದಕ್ಕಿರುವಂತ ಪುರಾವೆಗಳೇನು, ದಾಖಲೆಗಳೇನಿದೆ ಅಂತ. ಸೊ ಈ ಎರಡನೇ ಎರಡನೇ ದಿನದ ವಿಚಾರಣೆ ಸಂದರ್ಭದಲ್ಲಿ ಏನಾದರೂ ಆ ಪೂರಕ ದಾಖಲೆಗಳನ್ನ ಒದಗಿಸಿದಂತೆ ಕಾಣಿಸ್ತಾ ಇದೆ ಅಂತ ಅನ್ಸುತ್ತಾ?
ಅರುಣ್, ಪ್ರಮುಖವಾಗಿ ಯೂಟ್ಯೂಬರ್ ಸಮೀರನ್ನ ಇವತ್ತು ಸುದೀರ್ಘವಾಗಿ ಒಂಬತ್ತು ಗಂಟೆಗಳ ಕಾಲ ವಿಚಾರಣೆಯನ್ನು ಮಾಡಿರುವಂಥದ್ದು. ಬೆಳ್ತಂಗಡಿಯ ಪೊಲೀಸ್ ಠಾಣೆಯಲ್ಲಿ ಸಂಬಂಧಪಟ್ಟಂಥ ದಾಖಲೆಗಳಾಗಿರ್ಬೋದು ಮತ್ತು ಎವಿಡೆನ್ಸ್ಗಳೇನಿದೆ ಅನ್ನೋದ್ರ ಬಗ್ಗೆ ಒಂದು ವಿಚಾರಣೆಯನ್ನು ಮಾಡಲಾಯಿತು. ನಾಗೇಶ್ ಕದ್ರಿ ಅವರು ಅವರನ್ನು ವಿಚಾರಣೆಯನ್ನು ತನಿಖಾಧಿಕಾರಿ ಮಾಡಿರುವಂಥದ್ದು. ಪ್ರಮುಖವಾಗಿ ಧರ್ಮಸ್ಥಳದ ಬಗ್ಗೆ ಎ ವಿಡಿಯೋ ಮಾಡಿರುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸಾಕ್ಷ್ಯಗಳಿತ್ತು, ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಡಿಯೋ ಕ್ಲಿಪ್ಸ್ ಆಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ ಮಾಹಿತಿ ಯಾವ ಮೂಲದಿಂದ ಬಂದಿರುವಂಥದ್ದು, ಅದನ್ನು ಸಾಕ್ಷ್ಯ ಎವಿಡೆನ್ಸ್ಗಳೇನಾದರೂ ತಮ್ಮ ಹತ್ರ ಇದೆಯಾ ಅನ್ನೋ ರೀತಿಯಲ್ಲಿ ಕೂಡ ಆ ಸಮೀರ್ನನ್ನು ಸುದೀರ್ಘವಾಗಿ ಎಂಕ್ವೈರಿಯನ್ನು ಮಾಡಿರುವಂಥದ್ದು. ಕೇವಲ ಎ ಐ ವಿಡಿಯೋ ಅಷ್ಟೇ ಅಲ್ಲದೆ ಅದಲ್ಲದೆ ಅವತ್ತಿನ ದಿನ ಏನೋ ಒಂದು ಗಲಾಟೆ ಆಯಿತು, ಬೆನಕ ಆಸ್ಪತ್ರೆಗೆ ಹೋಗಿರುವಂತಹ ಒಂದು ಅಲ್ಲಿಗೆ ಆದಂಥ ಘರ್ಷಣೆ ಆಗಿರ್ಬೋದು, ಆ ಬಳಿಕ ಖಾಸಗಿ ವರದಿಗಾರರ ಮೇಲೆ ಹಲ್ಲೆ ಮಾಡಿರುವಂಥ ಒಂದು ವಿಚಾರ, ಒಟ್ಟು ಮೂರು ಪ್ರಕರಣಗಳಲ್ಲಿ ಇವತ್ತು ಸುದೀರ್ಘವಾಗಿ ಎಂಕ್ವೈರಿಯನ್ನು ಮಾಡುವಂಥದ್ದು. ನಿನ್ನೆ ಐದು ಗಂಟೆಗಳ ಕಾಲ ವಿಚಾರಣೆಯನ್ನು ಮಾಡಲಾಗಿತ್ತು, ಇವತ್ತು ಮತ್ತೆ ಒಂಬತ್ತು ಗಂಟೆಗಳ ವಿಚಾರಣೆ ಮಾಡಲಾಗಿದೆ. ಮತ್ತೆ ವಿಚಾರಣೆ ಕರೆದಾಗ ಬರಬೇಕು ಅಂತ ಹೇಳಿರುವಂಥದ್ದು. ಅದಲ್ಲದೆ ಲ್ಯಾಪ್ಟಾಪ್ ಆಗಿರ್ಬೋದು ಮತ್ತು ಮೊಬೈಲ್ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಇದ್ದ ಸಂದರ್ಭದಲ್ಲಿ ಕೇಳಿದಾಗ ಅದು ಕೊಡಬೇಕು ಅಂತ ಕೂಡ ಕೇಳಿರುವಂಥದ್ದು. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಸಮೀರ್ನನ್ನ ಸಂಪೂರ್ಣವಾಗಿ ಇವತ್ತು ಎಂಕ್ವೈರಿ ಮಾಡುವಂಥದ್ದು. ಈ ಪ್ರಕರಣದ ಸಂಪೂರ್ಣ ಅಂದರೆ ಕೇಂದ್ರ ಬಿಂದುವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಒಂದು ಸದ್ದು ಮಾಡುವಂಥದ್ದು ಇದೇ ಸಮೀರ್. ಹಾಗೆ ಅದಲ್ಲದೆ ಇನ್ನು ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡಂಥ ಪೊಲೀಸರೇನಿದ್ರು ಅದರಲ್ಲಿ ಪ್ರಮುಖವಾಗಿ ಧರ್ಮಸ್ಥಳದ ಬಗ್ಗೆ ಎ ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದು ಕ್ಲಿಪ್ಸಲ್ಲಿ ಒಂದು ಆರೋಪ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಬಳಿ ಏನು ದಾಖಲೆಗಳಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯಾಧಾರಗಳು ಯಾವ ಮೂಲದಿಂದ ಬಂದಿರುವಂಥದ್ದು, ಕೇವಲ ಇದಷ್ಟೇ ಅಲ್ಲದೆ ಈ ಒಂದು ವಿಡಿಯೋ ಕ್ಲಿಪ್ಗಳನ್ನು ಮಾಡೋದಕ್ಕೆ ತಮ್ಮ ಟೀಮ್ ಏನಿದೆ, ಕೇವಲ ಸಮೀರ್ ಅಷ್ಟೇ ಅಲ್ಲದೆ ಜೊತೆಯಲ್ಲಿ ಯಾರಾದರೂ ಟೀಮ್ ಎಡಿಟಿಂಗ್ ಆಗಿರೋ ವರ್ಕ್ ಆಗಿರ್ಬೋದು ಅಥವಾ ಅದು ಡಾಕ್ಯುಮೆಂಟೇಷನ್ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಯಾರ್ಯಾರು ಜೊತೆಯಲ್ಲಿದ್ದರು, ಯಾವ ಥರ ವರ್ಕ್ ಮಾಡ್ತಾ ಇದ್ರಿ, ಆ ಒಂದು ಎ ವಿಡಿಯೋ ಮಾಡೋದಕ್ಕೆ ಯಾವ ಎಷ್ಟು ಹಣ ಖರ್ಚಾಗಿದೆ, ಅದಕ್ಕೆ ಮೂಲ ಏನು, ಈತನ ಒಂದು ಉದ್ಯೋಗ ಕೆಲಸದ ಆದಾಯ ಆಗಿರ್ಬೋದು ಅದು ಯಾವ ರೀತಿ ಬರುತ್ತೆ, ಎಲ್ಲ ಆಯಾಮದಲ್ಲಿ ಕೂಡ ಇವತ್ತು ವಿಚಾರಣೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸದ್ಯದ ಮಟ್ಟಿಗೆ ಅದಕ್ಕೆ ರೆಸ್ಪಾನ್ಸ್ ಸಮೀರ್ ಯಾವ ಥರ ಮಾಡಿದ್ದಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಇವತ್ತು ಒಂಬತ್ತು ಒಂಬತ್ತು ಗಂಟೆಗಳ ಕಾಲ ವಿಚಾರಣೆ ಮಾಡಿರುವಂತಹ ತನಿಖಾಧಿಕಾರಿ ಅದು ಬೇಕಾದ ಸ್ಟೇಟ್ಮೆಂಟ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಈಗ ಅದಕ್ಕೆ ಮುಂದುವರೆದ ಭಾಗವಾಗಿ ತನಿಖೆ ಯಾವ ರೀತಿ ಮುಂದುವರಿಯುತ್ತೆ ಕೂಡ ನೋಡಬೇಕಾಗುತ್ತೆ. Arun.
Thank you Gangadhar details.